ಹಾಂ, ಯೋಗ ಕ್ಲಾಸಿಂದ ಬಂದು ರಂಗೋಲಿ ಹಾಕಿ. ನಮ್ಮ ಕ್ಲಾಸಲ್ಲಿ ನೋಡಿ ಕುಂಕುಮನೇ ಇಟ್ಕೊಂಡು ಹೋಗಬೇಕು, ಸ್ಟಿಕ್ಕರ್ ಇಡಂಗೆ ಇಲ್ಲ. ಮತ್ತು ರಂಗೋಲಿ ಹಾಕಿದ್ದೀನಿ. ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇರೋದು. ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ. ಓಕೆ, ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನವರಾತ್ರಿಯ ಮೂರನೇ ದಿನ, ಚಂದ್ರಘಟ್ಟ ದೇವಿ ಅವರ ಪೂಜೆ ಇವತ್ತು. ನೋಡಿ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದ್ದೀನ? ಸೀರೆ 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 ಎಲ್ಲೆಲ್ಲೋ ಹಾರೈತೆ. ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ಕತ್ಲು ಸ್ವಲ್ಪ, ಮನೇಲಿ ಬೆಳಕು ಕಮ್ಮಿ ಇದೆ, ಮನೇಲಿ ಸ್ವಲ್ಪ ಬೆಳಕು ಕಮ್ಮಿ. ಈಗ ಚೆನ್ನಾಗಿ ಎಲ್ಲರೂ ಪ್ಲೀಸ್ ವಿಡಿಯೋ ನೋಡಿ. ಯಾಕೆ? ಹಾಂ ಹ್ಞೂ ನಡೀರಿ, ಬರ್ತೀನಿ. ನಾಳೆ ಈ ಗೋಲ್ಡ್ ಇದು ಈ ಒಲೆ ತೆಗೆದಾಕ್ಬಿಟ್ಟು ಬೇರೆ ಜುಮ್ಕಾಸ್ ಹಾಕ್ಕೊಂಡು ಬೇರೆ ಸ್ಯಾರಿ ಹಾಕೊಂಡು. ಈ ಬ್ಲೌಸ್ ಹೊಲ್ದಿಯಕ್ಕೆ ಕೊಟ್ಟಿದ್ದೀನಿ ಫ್ರೆಂಡ್ಸ್, ಯಾರು ಇನ್ನೂ ಸ್ಟಿಚ್ ಮಾಡಿ ಕೊಟ್ಟೇ ಇಲ್ಲ, ಒಂದು ತಿಂಗಳಾಗುತ್ತೆ ಕೊಡೋಕ್ಕೆ ಅಂತ ಹೇಳಿದ್ದಾರೆ. ಅದಕ್ಕೆ ಗೋಲ್ಡ್ ಕಲರ್ ಇರುತ್ತಲ್ಲ, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಬನ್ನಿ ಈಗ ಅಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಬಿಟ್ಟು ಒಂದು ಸ್ವಲ್ಪ ಅಲ್ಲಿ ಗ್ರೌಂಡಲ್ಲಿ ವಾಕಿಂಗ್ ಹೋಗ್ತೀನಲ್ವ, ಆ ಗ್ರೌಂಡಲ್ಲಿ ಪೂಜೆ ಆಗ್ತಾಯಿದೆ. ಅಲ್ಲೂ ಗಂಗಮ್ಮನಿಗೆ ಹೋಗಿ ಪೂಜೆ ನೋಡ್ಕೊಂಬರೋಣ. ಇದು ಗ್ರೌಂಡಲ್ಲಿರೋ ಮುನೇಶ್ವರ. ಎಲ್ಲ ಪ್ರಸಾದ ತಗೊಳ್ತಾ ಇದ್ದಾರೆ. ಬ್ಲಾಗ್ಸ್ ಇಲ್ಲ ನಮ್ದು, ಯೋಗ ಕ್ಲಾಸ್ದೆಲ್ಲ ಹಾಕ್ತಾ ಇದೀನಿ ನೋಡ್ರಿ, ನೀವು ಸಪೋರ್ಟ್ ಮಾಡ್ರಿ ಆಯ್ತಾ? ಏನಾದ್ರೂ ಹೇಳ್ರಿ ದೇವ್ರ ಬಗ್ಗೆ, ನವರಾತ್ರಿ ಬಗ್ಗೆ. ಏನ್ ಗೊತ್ತು ಹೇಳ್ರಿ. ಇವತ್ತು ಯಾವ ಕಲರ್ ಹೇಳ್ರಿ? ಚಂದ್ರಘಟ್ಟ ದೇವಿ ಇವತ್ತು.
Blue colour, white and blue.
Nayana
Pink and yellow Divya.
ನಿನ್ನೆ ಸಖತ್ ಸಖತ್ತಾಗಿ ರೆಡಿ ಆಗಿದ್ರು, ನೆನ್ನೆ ಸಿಕ್ಕಿಲ್ಲ.
ನೀವೇ ಬಂದಿಲ್ಲ.
ನಾನು ಬಂದಿದ್ದೆ, ವಿಡಿಯೋ ಹಾಕಿದ್ದೀನಿ ನೋಡ್ಬೇಕಾದ್ರೆ ಪಾಪು. ಇನ್ನ ಇಬ್ರು ಮಿಸ್ಸಿಂಗು, ಎಲ್ಲೋದ್ರು? ಆಗೋ ಮುಂದೆ ಅವ್ರೆ.
ಹಲೋ, ನಮಸ್ತೆ. ಎಲ್ಲ ಚಿನ್ನು, ಅಜ್ಜಿ ಎಲ್ಲ? ಅಜ್ಜಿ, ಅಜ್ಜಿ ಎಲ್ಲಿ? ನಿನ್ನೆ ಅಜ್ಜಿ, ನೀವು ಇವತ್ತಾ?
ಎಲ್ಲ ಆಮೇಲೆ ತಗೊಳಪ್ಪ, ಹಿಂದೆ ಕಡೆ ಜಾಗ ಕೊಡಂತ.
ಸ್ಪೂನ್ ಎಷ್ಟು ಸ್ಪೂನ್ ಹಾಕಿದೇನಪ್ಪ ಅಲ್ಲಿ? ಸ್ಪೂನ್ ಇದೆಯಾ?
ಒಂದೇ ದಿನ ಯಾವಾಗ ಪೂಜೆ ಇದ್ರೆ ಅವ್ರು ಕರೀತಾರೆ, ಮಾಡ್ತೀವಿ.